ಯಾವುದೇ ಕೆಲಸದಲ್ಲಿ ನಮಗೆ ಸ್ಕಿಲ್ಸ್ ಇದ್ದರೆ ಎಲ್ಲಿ ಬೇಕಾದರೂ ಜೀವನ ಮಾಡ್ಬೋದು ಅನ್ನೋದಕ್ಕೆ ಈ ಒಂದು ತಾಯಿಯೇ ಉದಾಹರಣೆ ಆಗಿದೆ. ನೋಡಿ, ಸ್ವೆಟರ್ಸಲ್ಲಿಗೆ ಜಿಪ್ ಹೋಗಿದ್ದರೆ ಅದನ್ನು ಮನೆ ಮನೆಗೂ ಬಂದು ಹಾಕ್ತಾ ಇರ್ತಕ್ಕಂಥ ದೃಶ್ಯ, ಬ್ಯಾಗುಗಾಗ್ಬೋದು, ಸ್ವೆಟ್ರಿಗಾಗ್ಬೋದು, ಈ ರೀತಿ ಸ್ಕಿಲ್ಸನ್ನು ಹೊಂದಿ ಆಕೆ ಸಂಪಾದನೆ ಮಾಡ್ಕೊತಾ ಇದೆ. ಧನ್ಯವಾದಗಳು ಆಕೆಗೆ. ನೋಡಿ, ಗರಿ ಗರಿಯಾದಂಥ ಕೋಡ್ಬಳೆ, ಅದಕ್ಕೆ ಚಟ್ನಿ ಬಳಸ್ಕೊಂಡು ಇದನ್ನು ಟಿಫನ್ಗಾದರೂ ಬಳಸ್ಕೋಬೋದು ಅಥವಾ ಸಂಜೆ ಸ್ನ್ಯಾಕ್ಸ್ಗಾದ್ರೂ ಬಳಸ್ಕೋಬೋದು. ದಿಢೀರಂತ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಒಮ್ಮೆ ಮಾಡಿ. ಸಣ್ಣಗೆ ಹಚ್ಕೊಂಡಿರ್ತಕ್ಕಂಥ ಎರಡು ಈರುಳ್ಳಿ, ಒಂದಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಟ್ಟು ಒಂದು ಲೋಟ ಮಜ್ಜಿಗೆ, ಮೂರು ಲೋಟ ನೀರು, ಇದು ಇಷ್ಟು ಸೇರಿಸಿ ಒಂದು ಪಾತ್ರೆಯಲ್ಲಿ ಕುದಿಯೋಕ್ಕೆ ಇಟ್ಟಿದ್ದೀವಿ. ಎರಡು ಸ್ಪೂನ್ ಎಣ್ಣೆ. ಇದು ಹಸಿ ಖಾರ. ಹಸಿ ಖಾರ ನೋಡಿ, ಈ ಥರ ಮಿಕ್ಸಿಗೆ ಹಾಕೊಂಡು ನುಣ್ಣಗೆ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಈಗ ಇದನ್ನು ಬಳಸ್ಕೊತೀವಿ. ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು ಹಸಿ ಖಾರ ಅದಕ್ಕೆ ಸೇರಿಸ್ತಾ ಇದ್ದೀವಿ. ಈಗ ಇವಾಗ ಎಲ್ಲ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀರು ಚೆನ್ನಾಗಿ ಕುದಿದ ಮೇಲೆ ಯಾವ ಲೋಟದಲ್ಲಿ ಮಜ್ಜಿಗೆಯನ್ನು ಅಳತೆ ಮಾಡಿಕೊಂಡ್ವೋ ಆ ಲೋಟದಲ್ಲಿ ಅಕ್ಕಿ ಹಿಟ್ಟನ್ನು ಅಳತೆ ಮಾಡಿಕೊಂಡು ಈ ರೀತಿಯಾಗಿ ಕುದೀತಾ ಇರ್ತಕ್ಕಂಥ ನೀರಿಗೆ ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕು. ಒಂಚೂರು ಸಹ ಕದಲ್ಸ್ಬಾರ್ದು. ಇದರ ಕೋಲಿಟ್ಟ ಮೇಲೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಚೆನ್ನಾಗಿ ಬೇಯೋಕ್ಕೆ ಬಿಡಬೇಕು. ನೋಡಿ, ಕುದೀತಾ ಇದೆ, ಏನು ಕದಲ್ಸ್ಬಾರ್ದು, ಹಾಗೆ ಬಿಡಬೇಕು. ಇಪ್ಪತ್ತೈದು ನಿಮಿಷ ಆದಮೇಲೆ ಪಾತ್ರೆನ ಕೆಳಕ್ಕೆ ಇಳಿಸ್ಕೊಂಡು ಕೈಯಲ್ಲಿ ಚೆನ್ನಾಗಿ ಕೋಲ್ ಸಮೇತ ಕಲಕಬೇಕು. ಎಷ್ಟು ಕಲಕ್ತೀವೋ ಅಷ್ಟು ಹದವಾಗಿ ಹಿಟ್ಟು ಬರುತ್ತೆ. ಚೆನ್ನಾಗಿ ಕಲಕಬೇಕು. ಉಂಡೆಗಳಿರ್ತವೆ, ಆ ಉಂಡೆಗಳನ್ನು ಸಹ ಮೆತ್ತ ಮೆತ್ತಗೆ ಕಲಕ್ತಾ ಬರಬೇಕು. ಈ ರೀತಿ ಚೆನ್ನಾಗಿ ಕಲಕಬೇಕು. ಎಲ್ಲ ಚೆನ್ನಾಗಿ ಕಲಕಿದ ಮೇಲೆ ಒಂದು ಪ್ಲೇಟ್ ಮೇಲೆ ಟ್ರಾನ್ಸ್ಫರ್ ಮಾಡಿಕೊಂಡು ಹದವಾಗಿ ಈ ಥರ ಹದ ಮಾಡ್ಕೋಬೇಕು. ಚೆನ್ನಾಗಿ ಸಿಗಬೇಕು ಕೈಯಲ್ಲಿ. ಎಷ್ಟು ಹದ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಉಂಡೆ ಮಾಡಿಕೊಂಡು ನಂತರ ಕ್ರಿಯೆನ ಮುಂದುವರ್ಸೋಣ. ಉಂಡೆಯಲ್ಲಿ ಒಂದು ಸ್ವಲ್ಪ ಇಷ್ಟು ಗಾತ್ರದಷ್ಟು ಉಂಡೆ ತೊಗೊಂಡು ಚೆನ್ನಾಗಿ ಕೊಳವೆ ಆಕಾರದಲ್ಲಿ ಉಜ್ಕೊಳ್ಳೋವಂಥದ್ದು. ನೋಡಿ, ಇರುತ್ತೆ ಈ ರೀತಿ ಕೊಳವೆ ಆಕಾರದಲ್ಲಿ ಉಜ್ಕೊಳ್ಳೋದು, ಉದ್ದ ಆಗ್ತಾ ಇರುತ್ತೆ. ಆಮೇಲೆ ಇದನ್ನು ವೃತ್ತಾಕಾರದಲ್ಲಿ ಸುತ್ತುವಂಥದ್ದು. ಈಗ ಕೋಡುಬಳೆ ಆಕಾರ ಬಂತು. ಈ ರೀತಿ ಒಂದಷ್ಟು ಮಾಡಿ ಇಟ್ಕೋಬೇಕು. ಒಂದು ಪ್ಲೇಟಲ್ಲಿ ಎಲ್ಲನೂ ಮಾಡಿರುವಂಥದ್ದನ್ನ ಈ ರೀತಿ ಇಟ್ಕೊಳ್ಳೋಣ.
ನೋಡಿ, ಬಾಣಲಿ ಅಲ್ಲಿ ಎಣ್ಣೆ ಇಟ್ಟು ಹೀಟ್ ಮಾಡಿದ್ದೀವಿ, ಬಿಸಿಯಾಗಿದೆ. ಈ ಥರ ಚೆನ್ನಾಗಿ ಬಿಸಿ ಆದಮೇಲೆ ಎಣ್ಣೆನ ನಾವು ಉಜ್ಕೊಂಡಿರ್ತಕ್ಕಂಥ ಕೋಡ್ಬಳೆನ ಒಂದೊಂದೇ ನಿಧಾನವಾಗಿ ಅದರಲ್ಲಿ ಬಿಡಬೇಕು. ನೋಡಿ, ಈ ರೀತಿ ಬಿಟ್ಟಾಗ ಚೆನ್ನಾಗಿ ರೋಸ್ಟ್ ಆಗಕ್ಕೆ ಬಿಡಬೇಕು. ಒಂದು ಕಡ್ಡಿ ಸಹಾಯದಿಂದ ಮೇಲ್ಗಡೆ ಏನಾದರೂ ಬಂದಿತ್ತು ಅಂತಂದರೆ ಒಳಗಡೆ ನೂಕುವಂಥದ್ದು. ನೋಡಿ, ಗರಿ ಗರಿಯಾದಂಥ ಗೋಲ್ಡನ್ ಯೆಲ್ಲೋ ಕಲರ್ ಬಂದಿದೆ ಕೋಡ್ಬಳೆಗಳು ಅಲ್ವಾ? ನೋಡಿದ್ರೆ ಸಾಕು, ತಿನ್ನಬೇಕು ಅಂತ ಅನಿಸುತ್ತೆ. ಈ ರೀತಿ ಗರಿಗರಿಯಾದಂತಹ ಗೋಲ್ಡನ್ ಯೆಲ್ಲೋ ಬಂದಾಗ ನಾವೊಂದು ಕಡ್ಡಿ ಸಹಾಯದಿಂದ ಅವುಗಳನ್ನು ಮೇಲ್ ತಗೊಂಡು ತಟ್ಟೆಯಲ್ಲಿ ಹಾಕ್ಕೊಂಡು ಸರ್ವ್ ಮಾಡ್ಕೋಬೋದು. ಈ ರೀತಿ ರುಚಿಯಾದಂತಹ ಕೋಡ್ಬಳೆ ತಾವು ಮಾಡಿ ಸವೀರಿ, ಎಲ್ರಿಗೂ ಹಂಚಿ. Thank you.